ಬೋಂಡ ಮಾಡ್ತಾಯಿದ್ದೀನಿ. ಬ್ರೆಡ್ ಬೋಂಡಕ್ಕೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಬ್ರೆಡ್ಡನ್ನ ಕಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ. ಆ ಸುತ್ತ ಸೈಡ್ಸ್ ಎಲ್ಲ ಕಟ್ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಎರಡು ಥರ ಮಾಡ್ಬೋದು ಇದರಲ್ಲಿ. ಇದಕ್ಕೆ ಈ ಥರ ಬೋಂಡ ಮಾಡಿದ್ರೆ ಸಾಂಬಾರು ಸೊಪ್ಪು, ಹಸಿರುಮೆಣ್ಸಿನ್ಕಾಯಿ, ಈರುಳ್ಳಿ ಮತ್ತು ಈ ಪುಡಿಗಳನ್ನು ಮತ್ತು ಇದೆಲ್ಲ ಸಹ, ಮತ್ತು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಓಂ ಕಾಳು, ಉಪ್ಪು ಇವಿಷ್ಟೆಲ್ಲ ಹಾಕಿ ಮಿಕ್ಸ್ ಮಾಡಿ ಅದೊಂಥರ ಬೋಂಡ ಮಾಡ್ಬೋದು. ಉಂಡೆ ಥರ ಮಾಡಿ ಬೋಂಡ ಹಾಕೋದು. ನಂತರ ಇದನ್ನು ಇದೇ ಹಿಟ್ಟಿಗೆ ಇದು ಏನು ಮಾಡ್ತೀವಿ ಇದಕ್ಕೇ ಇದನ್ನು ಅದ್ದಿ ಬಿಟ್ಟರೆ ಇದೊಂಥರ ಬೋಂಡ. ಎರಡು ಟೈಪ್ಸು, ಇನ್ನು ಸುಮಾರು ಟೈಪ್ಸ್ ಮಾಡ್ಬೋದು. ಇದರಲ್ಲಿ ನಾನು ಎರಡು ಥರ ಮಾಡ್ತೀನಿ. ಅದನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಮಾಡೋದು ಅಂತ. ಈ ಪೀಸ್ಗಳು ಹೇಗೆ ಮಾಡ್ತೀನಿ ಅಂತ ನೋಡಿ ತೋರಿಸ್ತೀನಿ. ಈಗ ನಾನು ಇದರಲ್ಲಿ ಇಲ್ಲಿ 1/4 ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. 2 ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಿದ್ದೀನಿ. ಮತ್ತು ಚಿಟಿಕೆಯಷ್ಟು ಅರಿಶಿನ, ಒಂದು ಚಿಟಿಕೆ ಅಚ್ಕಾರದ ಪುಡಿ, ಹೋಮ್ ಕಾಳು ಒಂದು ಚಿಟಿಕೆಯಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಇದರಲ್ಲಿ ಕಾಯಿಸಿದ ಎಣ್ಣೆ ಸಹ ಹಾಕೊಳ್ಳಿ ನೀವು, ನಾನು ಹಾಕೋತಾ ಇಲ್ಲ, ನೀರು ಹಾಕ್ಬಿಟ್ಟೇ ಸಹ ಮಾಡ್ತಾಯಿದ್ದೀನಿ. ಇದು ಕಲಸಲಿಕ್ಕೆ ನೀವು ಕಾಯಿಸಿರೋ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಾಡ್ಕೊಳ್ಳಿ. ಇವಾಗ ಇದು ರೆಡಿ ಆಯಿತು. ಇವಾಗ ನಾನು ತುಂಬ ಸಿಂಪಲ್ ಫ್ರೆಂಡ್ಸ್, ಇದನ್ನು ಮಕ್ಕಳು ಸ್ನ್ಯಾಕ್ಸು ಸ್ಕೂಲಿಂದ ಬಂದಾಗ ಮತ್ತು ಅಳ್ತಾ ಇರ್ತವಲ್ಲ ಅವಾಗೆಲ್ಲ ಮಾಡಿಕೊಡಿ, ಚೆನ್ನಾಗಿ ಇಷ್ಟಪಟ್ಕೊಂಡು ತಿಂತಾರೆ. ಇವಾಗ ಇದಕ್ಕೆ ನಾನು ಈ ಥರ ಅದ್ದುಕೊಂಡು ಈಗ ಹಾಕ್ತೀನಿ. ಇದೊಂಥರ ಬೋಂಡ. ಈಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇದು ಮಧ್ಯಕ್ಕೆ ಇದರ ಎರಡು ಪೀಸ್ ಮಧ್ಯ ಆಲೂಗೆಡ್ಡೆದು ಆಲೂಗೆಡ್ಡೆನ ಚೆನ್ನಾಗಿ ಬೇಯಿಸಿ ಅದನ್ನು ಸಹ ಹಾಕಿ ಮಾಡ್ಬೋದು ಫ್ರೆಂಡ್ಸ್. ಮತ್ತು ಚೀಸ್ ಹಾಕಿ ಮಾಡ್ಬೋದು. ನೋಡಿ ಇವಾಗ ಇದು ರೆಡಿ ಆಯಿತು. ಇದನ್ನು ನಾನು ತೆಗಿತಾ ಇದ್ದೀನಿ. ತುಂಬ ಅದು ಕಪ್ಪಾಗೋ ಥರ ಬಿಡಬೇಡಿ ಫ್ರೆಂಡ್ಸ್. ಇದು ನೋಡಿ, ಇದು ಅದು ಹಾಗೆ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ.
Type 2.
Bread ಪೀಸ್ಗಳು ಆ ಸೈಡ್ ಎಲ್ಲ ಇತ್ತಲ್ಲ ಅದು, ಮತ್ತು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು. ಈಗ ಇದನ್ನು ನಮಗೆ ಉಂಡೆಗಳಾಗಿ ಮಾಡ್ಕೊಳ್ಳೋದು.
ನೋಡಿ, ಈ ಥರ. ಇವಾಗ ಇದನ್ನು ನಾನು ಕರಿತೀನಿ. ನೋಡಿ, ಇವಾಗ ಈ ಥರ ಬೋಂಡ ಇದನ್ನು ಬ್ರೆಡ್ಡನ್ನು ಉಂಡೆ ಥರ ಮಾಡಿಕೊಂಡು ಹಾಕೋದು. ಇವಾಗ ಇದು ರೆಡಿ ಆಯಿತು. ಹಲೋ ಫ್ರೆಂಡ್ಸ್, ನಾನು ಈ ದಿನ ಬ್ರೆಡ್ ಬೋಂಡ ಮಾಡಿದ್ದೀನಿ. ಸೂಪರಾಗಿರುತ್ತೆ ಫ್ರೆಂಡ್ಸ್. ಅದು ಟೊಮೆಟೊ ಕೆಚಪ್ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ಅದರಲ್ಲಿ 2 ಟೈಪ್ಸ್ ಮಾಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.